R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಲೀವ್ಸ್ ಕಟಿಂಗನ್ನು ತೋರಿಸ್ಕೊಡ್ತಿದ್ದೀನಿ. ಪ್ಲೈನ್ ಬ್ಲೌಸ್ಗೆ ಸ್ಲೀವ್ಸ್ ಕಟಿಂಗನ್ನು ತೋರಿಸ್ತಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ, ಮತ್ತು ಯಾರೆಲ್ಲ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಬನ್ನಿ ಈಗ ವೀಡಿಯೋನ ಶುರು ಮಾಡೋಣ. ಅಳತೆ ಬ್ಲೌಸಿಂದ ಯಾವ ರೀತಿ ಮೆಜರ್ಮೆಂಟನ್ನು ತಗೊಂಡು ನಾವು ಸ್ಲೀವ್ಸ್ ಕಟಿಂಗನ್ನು ಮಾಡೋದು ಅಂತ ಈಗ ವಿಡಿಯೋದಲ್ಲಿ ನೋಡ್ತಿದ್ದೀನಿ, ತೋರಿಸ್ತಿದ್ದೀನಿ ನಿಮಗೆ. ಇಲ್ಲಿ ನೋಡ್ಬೋದು, ನಾಲ್ಕು ಫೋಲ್ಡಾಗಿ ಬ್ಲೌಸ್ ಪೀಸನ್ನು ಮಡಚಿಟ್ಕೊಂಡಿದ್ದೀನಿ ನೋಡಿದ್ರಲ್ಲ. ಈಗ ನಾಲ್ಕು ಪೀಸಾಗಿ ನಾಲ್ಕು ಫೋಲ್ಡಿಂಗನ್ನು ಮಾಡ್ಕೊಂಡಿದ್ದೀನಿ. ಈಗ ನೋಡ್ಬೋದು ಸ್ಲೀವ್ಸ್ ಲೆಂತನ್ನು ಈ ರೀತಿ ತಗೊಳ್ಳೋದು ನೋಡಿ. ಒಂದು ಒಂದು ಒಂದೂವರೆ ಇಂಚಷ್ಟು ನಿಮ್ಗೆ ಎಷ್ಟು ಬೇಕು, ಒಂದು ಎರಡು ಇಂಚು ಒಳಗಡೆ ನೀವು ಮಾರ್ಜಿನ್ಗೆ ಬಿಟ್ಕೊಳ್ಳೋದು. ಇದನ್ನು ಫೋಲ್ಡಿಂಗ್ ಮಾಡೋದಕ್ಕೆ ಇಲ್ಲಿಂದ ಇಡ್ ಇಟ್ಕೊಂಡು ನೋಡಿ ಇಲ್ಲಿಗೆ ಕಾಣಿಸ್ತಿದೆಯಾ, ಇಲ್ಲಿಗೆ ಒಂದು ಏನು ಹೇಳ್ತೀವಿ ಮಾರ್ಕ್, ಅದಕ್ಕೆ ಒಂದು ಹಾಫ್ ಇಂಚು ಮಾರ್ಕು ಆಯಿತಾ. ಈಗ ಸ್ಲೀವ್ಸ್ ಲೂಸು ನೋಡಿ, ಇದೇ ರೀತಿ ಏನು ಎಷ್ಟು ಈಸಿ ಅಂತೀರಾ, ತುಂಬಾ ಈಸಿ. ನಮಗೆ ಟೇಪನ್ನೇ ಯೂಸ್ ಮಾಡಬೇ ಮಾಡುವಂಥದ್ದು ಅವಶ್ಯಕತೆ ಬರೋಲ್ಲ. ಬೇಕು ಅಂತಂದರೆ ನಾವು ಇದರಲ್ಲೇ ನಾವು ಕಟಿಂಗನ್ನು ಮಾಡ್ಕೊಂಬಿಡ್ಬೋದು. ಈಗ ನೋಡಿ ಸ್ಲೀವ್ಸ್ ಲೂಸ್ ಬಂದು ಇಲ್ಲಿದೆ ಹೊಲಿಗೆ, ಆದರೆ ಅವ್ರಿಗೆ ಅರ್ಧ ಇಂಚು ಲೂಸ್ ಬೇಕಂತೆ ಬಿಗಿ ಬ್ಲೌಸು. ಆದ್ದರಿಂದ ನಾನು ಇಲ್ಲಿಗೆ ಮಾರ್ಕನ್ನು ಮಾಡ್ಕೋತೀನಿ. ಈಗ ಇದು ಎಷ್ಟು ಬಂತು, ಎಷ್ಟು ಇಂಚ್ ಬಂತು ನೋಡಿ, ಏಳುವರೆ ಇದೆ, ದೊಡ್ಡ ಅಳತೆ ಬ್ಲೌಸ್ ಇದು. ಏಳುವರೆ ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಂಡ್ವಿ. ಅಲ್ಲಿಂದ ಪ್ಲಸ್ ಎರಡು ಇಂಚು ನಾವು ಪ್ಲಸ್ ಎರಡು ಇಂಚಿಗೆ ನಾವು ಮಾರ್ಜಿನನ್ನು ಬಿಟ್ಕೊಂಡ್ಬಿಡಬೇಕು. ಅಲ್ಲಿಗೆ ನಮಗೆ ವಿಡ್ತು ಎಷ್ಟಾಯಿತು ನೋಡಿ, ವಿಡ್ತು ಬಂದು ಹತ್ತು ಇಂಚು ಬಂತು. ಈಗ ನಾವೇನು ಮಾಡಬೇಕು, ಕರೆಕ್ಟಾಗಿ ಇದೇ ರೀತಿ ಸ್ಲೀವ್ಸನ್ನು ಇಟ್ಕೊಳ್ಳೋದು ನೋಡಿ, ಈ ರೀತಿ ಇಟ್ಕೋಬೇಕು. ಇಟ್ಕೊಂಡಿದ್ದಾದ ನಂತರ ನೋಡಿ ಇಲ್ಲಿ ಮಾರ್ಜಿನ್ಗೆ ಹಾಕ್ಕೊಂಡು ಇಲ್ಲಿ ಈ ನಾವು ಏನು ಸ್ಲೀವ್ಸ್ ಲೂಸನ್ನು ಇಟ್ಕೊಂಡಿದ್ವಿ ಅಲ್ವಾ, ಹಾಫ್ ಇಂಚು, ಹಾಫ್ ಇಂಚ್ಗೆ ನೋಡಿ ಇಲ್ಲಿಂದ ಜಾರ್ಕೊಂಡಿದೆ, ಕರೆಕ್ಟಾಗಿ ಇಟ್ಕೋಬೇಕು. ಹಾಫ್ ಇಂಚ್ ಬಿಟ್ಟಿದ್ವಿ ನೋಡಿ, ಅಲ್ಲಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋದು. ಈಗ ನೋಡಿ ಇಷ್ಟು ಇಷ್ಟು ಮಾಡ್ಕೊಂಡು ಎರಡು ಇಂಚು ಮಾರ್ಜಿನು ಇದೀಗ ತೆಗೆದುಬಿಡೋಣ. ನೋಡಿ ಇಷ್ಟು ನಮಗೆ ಸ್ಲೀವ್ಸಲ್ಲಿ ಬೇಕಾಗಿರುವಂಥದ್ದು. ಈಗ ನಾವು ನೋಡೋದು, ಈಗ ಗೆರೆಯನ್ನು ಹಾಕ್ಕೊಂಡ್ವಿ ಅಲ್ವಾ, ನಮಗೆ ಈ ಡೌನಿಂಗು ಆಟೋಮೆಟಿಕ್ಕಾಗಿ ಡೌನಿಂಗ್ ಸಿಕ್ಕೋಗ್ಬಿಡತ್ತೆ. ಈಗ ನೋಡ್ಬೋದು ನಮಗೆ ಮೂರುವರೆ ಇಂಚು ಡೌನಿಂಗ್ ಬಂದಿದೆ, ಕರೆಕ್ಟಾಗಿ ಮೂರುವರೆ ಇಂಚು. ಇದು ಹಾಫ್ ಇಂಚು ಹೋಗುತ್ತೆ ನೋಡಿ, ಕರೆಕ್ಟಾಗಿ ಮೂರುವರೆ ಇಂಚು ಬರುತ್ತೆ. ಈಗ ಇಲ್ಲಿಂದ ಒಂದು ಇಲ್ಲಿವರೆಗೂ ಯಾವುದೇ ಮಾರ್ಕ್ ಮಾಡೋಂಗಿಲ್ಲ.
ಈ ರೀತಿ ಸೇರಿಸ್ಕೊಂಡ್ರೆ ಆಯಿತು, ನಮಗೆ ಪರ್ಫೆಕ್ಟ್ ಆದಂಥ ಸ್ಲೀವ್ಸ್ ಕಟಿಂಗ್ ಸಿಕ್ಕೋಗ್ಬಿಡತ್ತೆ. ಈಗ ನೋಡಿದ್ರೆ ಅಲ್ವಾ, ಈ ರೀತಿ ಕಟಿಂಗನ್ನು ಮಾರ್ಕಿಂಗನ್ನು ಮಾಡ್ಕೊಳ್ಳೋದು. ಮಾಡ್ಕೊಂಡಿದ್ದಾದ ನಂತರ ನಾವು ಕಟಿಂಗನ್ನು ಈಗ ಇಷ್ಟೇ ಇಷ್ಟು ಮಾಡ್ಕೊಂಡಾದರೆ ನಮಗೆ ಕಟಿಂಗ್ ಮಾಡೋದಕ್ಕೆ ಒಂದೇ ಒಂದು ಐದು ಸೆಕೆಂಡೇ ಬೇಕಾಗಿಲ್ಲ, ಅಷ್ಟು ಬೇಗನೆ ಕಟಿಂಗನ್ನು ಮಾಡ್ಕೊಂಬಿಡ್ಬೋದು. ಈಗ ನೋಡಿ ಇನ್ನೊಂದು ಸತಿ ಇಲ್ಲಿ ನೋಡಿ, ಈ ರೀತಿ ಇಟ್ಕೊಂಡು ಇಲ್ಲಿಂದ ನೋಡಿ ಕರೆಕ್ಟಾಗಿ ಇಲ್ಲಿಗೆ ಬಂತು, ಕರೆಕ್ಟಾಗಿ ಮೆಜರ್ಮೆಂಟು ಇಲ್ಲಿಗೆ ಬಂತು. ಈ ರೀತಿ ಪರ್ಫೆಕ್ಟಾಗಿ ನೀವು ಮಾರ್ಕಿಂಗನ್ನು ಮಾಡ್ಕೋದ ಮಾಡ್ಕೊಳ್ಳೋದನ್ನು ಕಲ್ತ್ಕೊಂಡ್ರೆ ನಿಮಗೆ ಈ ಕಟಿಂಗು ಈಸಿ ಆಗುತ್ತೆ ಮತ್ತು ಸ್ಟಿಚಿಂಗು ಪರ್ಫೆಕ್ಟಾಗಿ ಬರುತ್ತೆ. ನಂತರ ಈಗ ಕಟಿಂಗನ್ನು ಮಾಡ್ಕೊಂಬಿಡೋಣ. ನೋಡಿ ಈ ರೀತಿ ಏನು ನಾವು ಮಾರ್ಕನ್ನು ಮಾಡಿದ್ದೀವಲ್ಲ ಅದನ್ನು ಕಟ್ ಮಾಡ್ಕೊಳ್ಳೋದು ತುಂಬಾ ಈಸಿಯಾಗಿರುತ್ತೆ. ಮತ್ತು ಈ ಅಳತೆನ ನೀವು ಫಾಲೋ ಮಾಡಿದ್ರೆ ನಿಮಗೆ ಕಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಇಲ್ಲಿಗೆ ಒಂದು ನ್ಯಾಚು, ಸೆಂಟರ್ಗೆ ಒಂದು ನ್ಯಾಚ್, ಇಷ್ಟು ಮಾಡಿಕೊಂಡ್ರೆ ಈಗ ನಾವು ಇಲ್ಲಿ ಒಂದು ಹಾಫ್ ಇಂಚ್ ಇಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿ, ಅಷ್ಟನ್ನು ಮಾತ್ರ ಕಟ್ ಮಾಡ್ಕೋಬೇಕು. ಇಲ್ಲಿವರೆಗೆ ಇದು ಎಂಡಾಗಬೇಕು. ನೋಡಿ ಈಗ ಸ್ಲೀವ್ಸು ಎಷ್ಟು ನೀಟಾಗಿದೆ, ಪರ್ಫೆಕ್ಷನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ವಿಡಿಯೋ ನೋಡಿ ಹೇಳಬೇಕು ಯಾವ ರೀತಿ ಬಂತು. ಈ ವಿಡಿಯೋ ನೋಡಿ ನಿಮಗೆ ಎಷ್ಟು ಇಷ್ಟ ಆಯಿತು ಮತ್ತು ಎಷ್ಟು ಎಲ್ಪ್ ಆಯಿತು ಅಂತ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ನಮ್ಮ ಚಾನಲನ್ನು ನೋಡ್ತಾಯಿರಿ, ವೀಡಿಯೋಸನ್ನು ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಧನ್ಯವಾದಗಳು. Thank you for watching.